ಒಬ್ಬ ಬಂದವನ ಬಿಗ್ ಬಾಸ್ಗೆ, hanumanta hanumanta ಅಂದ್ಬಿಟ್ಟು ಒಬ್ಬ.
ಹಾಂ ಹಾಂ ಅವನಿಗೆಲ್ಲ ದುಡ್ಡು ಕೊಟ್ಟರೆ ಬಂದ ಕುರಿ ಮೇಯ್ಸ್ಕೊಂಡಿದ್ದ. ಈಗ ಅವನಿಗೆ ದುಡ್ಡು ಬೇಗ ಯಾವುದಕ್ಕೆ ಬೇಕಾದ್ರೆ ಬರ್ತಾರೆ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾ
ಬಿಗ್ ಬಾಸ್ ನೋಡೋದಿಲ್ಲ ಸರ್ ನಾವು.
ಹಾ ಹಾ
ಯಾಕಂದರೆ ಅದು ಒಳ್ಳೆ ಧಾರಾವಾಹಿ ಥರನೂ ಅಲ್ಲ, ಅದು ಪಿಕ್ಚರ್ ಥರನೂ ಅಲ್ಲ. ಅದನ್ನು ನೋಡೋಕೆ ಹೆಣ್ಮಕ್ಳು ಮನೆಗಳಲ್ಲಿ ಒಳ್ಳೊಳ್ಳೆ ಸಂಸಾರಿ ಮಕ್ಳು ಇರ್ತಾರೆ. ಅದನ್ನು ನೋಡಿದವರೆಲ್ಲ ಕೆಟ್ಟೋದಾರ ಹೊರತು ಯಾರು ಉದ್ಧಾರ ಆಗಲ್ಲ.
ಯಾ ಯಾಕೆ ಕೆಟ್ಟೋಯ್ತಾರೆ ಹೇಳಿ?
ಯಾಕೆ ಕೆಟ್ಟೋದ್ರೆ ಅದ್ರೊಳಗೆ ಆ ಥರ ಡ್ರೆಸ್ಗಳು ಹಾಕ್ತಾರೆ, ಆ ಥರ ಸೀನ್ಗಳು ತೆಗಿತಾರೆ ಬಿಗ್ ಬಾಸಲ್ಲಿ. ಅದನ್ನು ನೋಡಿದವರು ಉದ್ಧಾರ ಅಂತೂ ಆಗಲ್ಲ, ಹಾಳಾಗೋಗ್ತಾರೆ ಅಷ್ಟೇ.
ಅದಕ್ಕಿಂತ ಸೀರಿಯಲ್ ಬೆಟ್ರು ಅಂತೀರೇನು?
ಸೀರಿಯಲ್ಲೇ ಬೆಟ್ರು ಅದಕ್ಕಿಂತ, ಪಿಕ್ಚರು ಬಿಟ್ಟರೆ ಸೀರಿಯಲ್ಲು. ಅದೇನಕ್ಕೆ ಮಾಡ್ತಾರೆ ಬಿಗ್ ಬಾಸ್ ಅಂತ ನನಗೆ ಗೊತ್ತಿಲ್ಲ.
ಅಲ್ಲಣ್ಣ, ಐವತ್ತು ಲಕ್ಷ ಕೊಡ್ತಾರಲ್ಲಣ್ಣ ಗೆದ್ದವ್ರಿಗೆ, ಗೆದ್ದವ್ರಿಗೆ ಐವತ್ತು ಲಕ್ಷ ಕೊಡ್ತಾರೆ.
ಹಾಂ, ಐವತ್ತು ಲಕ್ಷ ಕೊಡ್ತಾರೆ. ಐವತ್ತು ಲಕ್ಷಕ್ಕೆ ಎಷ್ಟು ಜನ ಹಾಳಾಗಿ ಹೋಗ್ತಾರೆ ಅಂತ ಅದು ತಿಳ್ಕೊಳಲ್ಲ ಅವರು.
ಹಾ, ಏನು ಕೇಳಾದಾರ ಏನು ಕೇಳಾದಾರ?
ಐವತ್ತು ಲಕ್ಷ ತಗೊಂಡು ಏನು ಮಾಡ್ತೀರಾ? ಹಾಂ, ಏನು ಹಾಳಾಗಿ ಹೋಗೋದಂದ್ರೆ ಅದು ಅದು ನೀವು ನೀವು ನೋಡ್ತೀರಲ್ವ ಗೊತ್ತಿಲ್ಲ.
ಹೌದು.
ನಾವು ನೋಡೇ ಅದನ್ನು ಇವಾಗ ನೋಡೋದು ಬಿಟ್ಬಿಟ್ಟಿದ್ದೀವಿ.
ಹಾ,
ನಮ್ಮ ಮನೆಗೆ ಅದನ್ನು ನಾನು ಮಾಡಿದ್ರೆ ಸಾಕು, ಬೈತೀನಿ ಹುಡುಗರು.
ಯಾಕಣ್ಣ ಏನು ಇಷ್ಟ ಆಗಲ್ಲ ಅದರಲ್ಲಿ?
ಹಾಂ, ಅದ್ರೊಳಗೆ ಅದು ಅವ್ರ ಡ್ರೆಸ್ಗಳು, ಅವ್ರ ಮಾತುಗಳು, ಅವ್ರ ಇದು ಎಲ್ಲ ನಮಗೆ ಇಷ್ಟ ಆಗಲ್ಲ.
ಏನು ಇಷ್ಟ ಆಗಲ್ಲ ನಿಮಗೆ? ಹಾ ಹಾ, ಕೆಟ್ಟದಾಗ ಮಾತಾಡ್ತಾರೆ.
ಅದು ಇದು ಇತ್ತಲ್ಲ ಒಂದು ಯಾವುದು ಯಾವುದು ಕೋಟ್ಯಾಧಿಪತಿ, ಅದು ನಾವು ಅದು ಯಾವಾಗ ಹಾಕ್ತಾರೆ ಅಂತ ಕಾಯ್ತಾಯಿದ್ದು.
ಹಾ, ಅದು ಪುನೀತ್ ರಾಜ್ಕುಮಾರ್ ಅವ್ರು ನಡ್ಸ್ಕೊಡ್ತಿದ್ರು.
ಹಾಂ, ಅದನ್ನು ಯಾವಾಗ ಹಾಕ್ತಾರೆ ಅಂತ ಕಾಯ್ತಾಯಿದ್ದು ನೋಡಿ.
ಹ್ಮ್ ಹಾ
ಆ ಥರ ಮಾಡಲಿ. ಇದ್ಯಾವುದು ಇದು ಬಿಗ್ ಬಾಸು ಅದು ಬಾಸು ಅಂತ ನಮಗೆ ಇದು ಇಷ್ಟ ಇಲ್ಲ ಸರ್.
ಹಾ, ಅದೇ ಅವರು ಜಗದೀಶ್ ಅವರು ಹೆಣ್ಮಕ್ಳನ್ನೆಲ್ಲ ಬೈತಾ ಇದ್ರಲ್ಲ, ಅದು ಇಷ್ಟ ಆಗಿರ್ಲಿಲ್ಲ ನಿಮಗೆ?
ಹಾಂ ಹಾಂ, ಹೆಣ್ಮಕ್ಳು ಬೈಯೋದಿರಲಿ, ಅದರೊಳಗೆ ಅದು ಅದು ಸೀನ್ಗಳೇ ನನಗೆ ಇಷ್ಟ ಆಗಲ್ಲ.
ಜಗದೀಶ್ ಅವ್ರು ಇದ್ರಲ್ಲ, ಲಾಯರ್ ಜಗದೀಶ್. ಹಾ ಹಾ ಹಾ
ಹಾಂ, ಆ ಸೀನ್ ಐತಲ್ಲ, ಒಂದು ಆ ಬೆ ಹೆಂಗಸ್ರು ಆ ಬಟ್ಟೆಗಳು ಹಾಕೋದೇ ನಮಗೆ ಇಷ್ಟ ಆಗಲ್ಲ.
ಹಾ, ಚಡ್ಡಿ ಹಾಕ ಬರ್ತಾರೆ.
ಓ ಹಾಕು, ಹಾಂ, ಚಡ್ಡಿ ಹಾಕೊಳ್ಳೋದು ಇವೆಲ್ಲ ಕಂಡವ್ರ ಮಕ್ಕಳು ಹಳ್ಳಿ ಕಡೆ ನೋಡಿದ್ರೆ ಅವರು ಹಾಳಾಗಿ ಹೋಗ್ತಾರೆ ಇಲ್ವಾ?
ಹ್ಮ್ ಸತ್ಯ ಸತ್ಯ.
ಹಳ್ಳಿ ಜನ ಹಾಳಾಗಿ ಹೋಗ್ತಾರೆ.
ಹ್ಮ್ ಸತ್ಯ.
ಇವೆಲ್ಲ ನೋಡಿ ಒಳ್ಳೇದು ತೆಗೀರಿ. ಒಂದು ಸೀರೆ ಜಾಕೆಟು ಲಂಗ ದಾವಣಿ ಹಾಕ್ಕೊಂಡು ಅಂಥ ಸೀನ್ಗಳು ಕೊಡ್ರಿ, ಎಲ್ಲರೂ ನೋಡ್ತಾರೆ.
ಹ್ಮ್
ಹಳ್ಳಿ ಜನ ನೋಡ್ತಾರೆ, ಸಿಟಿ ಜನ ನೋಡ್ತಾರೆ.
ಹ್ಮ್
ನೀವು ಯಾವ ಚಡ್ಡಿ ಹಾಕ್ಕೊಂಡು ಅಲ್ಲಿ ಈ ಥರ ಕೆಟ್ಟ ಕೆಟ್ಟ ಸೀನ್ಸ್ಗಳು ತೋರಿಸ್ಕೊಂಡಿದ್ರೆ ಅದು ಯಾರು ನೋಡ್ತಾರೆ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ನಮಗೆ ಒಳ್ಳೆ ಒಳ್ಳೇದು ಕೊಡಬೇಕು. ಕಾಲ ಕೆಡ್ತದೆ, ಕೆಡಲ್ಲ, ಕಾಲ ಕೆಡ್ತಾ ಇಲ್ಲ, ಇವ್ರು ಕೆಡಿಸ್ತಾ ಇರೋದು.
ಹ್ಮ್
ಕಾಲ ಎಲ್ಲ ಕರೆಕ್ಟಾಗದೆ, ಇವ್ರು ಕೆಡಿಸ್ತವ್ರು ಅಷ್ಟೇ.
ಹಾ, ಅಲ್ಲ ಈಗ ಹಳ್ಳಿ ಕಡೆಯಿಂದ hanumanta ಅಂದ್ಬಿಟ್ಟು ಒಬ್ಬ ಬಂದವನ ಬಿಗ್ ಬಾಸ್ಗೆ, hanumanta hanumanta ಅಂದ್ಬಿಟ್ಟು ಒಬ್ಬ.
ಹಾಂ ಹಾಂ, ಅವನಿಗೆಲ್ಲ ದುಡ್ಡು ಕೊಟ್ಟವ್ರೆ ಬಂದವನೇ.
ಹೌದಾ?
ಹಾಂ, ದುಡ್ಡು ಕೊಟ್ಟವನೇ ಬಂದವನೇ.
ಹಾ ಹಾ.
ಅವನೆಲ್ಲ ಕುರಿ ಮೇಯ್ಸ್ಕೊಂಡಿದ್ದ, ಕುರಿ ಮೇಯ್ಸ್ಕೊಂಡಿದ್ದ. ಈಗ ಅವನಿಗೆ ದುಡ್ಡು ಬೇಗ ಯಾವುದಕ್ಕೆ ಬೇಕಾದ್ರೆ ಬರ್ತಾರೆ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಂ, ಕುರಿ ಮೇಯ್ಸನ್ಗೆ ಐಶ್ವರ್ಯ ಸಿಕ್ಬಿಟ್ರೆ ಏನಾಗ್ತದೆ ಹೇಳು?
ಹ್ಮ್ ಹ್ಮ್
ಹಂಗೆ ಹನುಮಂತನ ಬರ್ತಾನೆ, ಅವ್ರ ಅಪ್ಪನ ಒಬ್ಬ ಕರ್ಕೊಂಬರ್ತಾನೆ.
ಹಾ
ಹಾಂ, ಹನುಮಂತನ ಅವ್ರ ಅಪ್ಪನೂ ಕರ್ಕೊಂಬರ್ತಾನೆ ದುಡ್ಡು ಕೊಟ್ಟರೆ.
ಹಾ.
ಇನ್ನು ಯಾರ್ಯಾರು ಹೋಗಿ ದುಡ್ಡಿಗೆ ಸಲುವಾಗಿ ಏನೇನೋ ಮಾಡ್ತಾರೆ ಜನ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಈಗ ನಿಮ್ಗೆ ವೀಕ್ಲಿ ಪೇಮೆಂಟ್ ತರ ಕೊಡ್ತೀನಿ ಅಂದ್ರೆ ನೀವು ಬಿಗ್ ಬಾಸ್ ಹೋಗ್ತೀರಾ?
ಯಾರು ವೀಕ್ಲಿ ಪೇಮೆಂಟಲ್ಲಿ ಒಂದು ಲಕ್ಷ ಕೊಡ್ತೀನಿ ಅಂದರೂ ಬರೋಲ್ಲ.
ಕರೆದ್ರೆ ದುಡ್ಡು ಕೊಟ್ರು ಹೋಗಲ್ಲ.
ನಮಗೆ ಪೇಮೆಂಟು ಬೇಡ, ನಮಗೇನು ಬೇಡ ಸರ್, ಮಾನ ಮರ್ಯಾದೆ ಮುಖ್ಯ ನಮಗೆ.
ಅಲ್ಲ, ನಿಮಗೂ ಪೇಮೆಂಟ್ ಸಿಗುತ್ತಲ್ವಾ?
ಕೇಳಿಲ್ಲಿ, ಮಾನ ಮರ್ಯಾದೆಗೆ ದುಡ್ಕೊಂಡು ತಿಂತೀವಿ, ನಮಗೆ ಮಾನ ಮರ್ಯಾದೆ ಮುಖ್ಯ, ಇವೆಲ್ಲ ಮುಖ್ಯ ಅಲ್ಲ.
ಹಾ
ಕಂಡವ್ರ ಹೆಣ್ಮಕ್ಳನ್ನ ತಂದೆ ಅಲ್ಲಿ ಬಟ್ಟೆ ಬಿಚ್ಚಿಸ್ಬಿಟ್ಟು ತೋರಿಸೋದು ಅವೆಲ್ಲ ನಮಗೆ ಇಷ್ಟ ಆಗಲ್ಲ.
ಹ್ಮ್
ನಮ್ಮ ಕಾಲದಲ್ಲಿ ಇತ್ತು ಏನು ಗೊತ್ತಾ, ಲಂಗ ದಾವಣಿ ಜಾಕೆಟ್ ಹಾಕೊಂಡು ತಲೆ ತುಂಬ ಹೂವು ಮುಟ್ಕೊಂಡು, ಈಗ ಬಿಚ್ಚಾಲೆ ಮುಂಡೆದಿರು ಬಂದಂಗೆ ಬರ್ತಾರೆ. ಏನೋ ಅದು ಜಡೆನೂ ಹಾಕಲ್ಲ, ಹೂವನೂ ಹಾಕಲ್ಲ. ಕಳ್ಳಿ ನಮ್ಮ ಇದರಲ್ಲಿ ನಾಟಕದಲ್ಲಿ ಹೇಳೋರು ಲಂಕಣಿ ಅಂತ ಕರೆಯೋರು.
ಹಾ ಇಲ್ಲ.
ಲಂಕಣಿ ಲಂಕಣಿ ಲಂಕಣಿಗೆ ಹಂಗೆ ಕೂದಲು ಬೀಳ್ತಾ ಇದ್ದಿದ್ದು.
ಹಾ ಹಾ
ಈಗ ಲಂಕ್ ಲಂಕಣಿ ಥರ ಪಾತ್ರ ಮಾಡ್ತಾವ್ರೆ.
ಹಾ ಹಾ ಹಾ
ಹಾಂ, ಆ ಕಾಲದಲ್ಲಿ ಲಂಕಣಿ ಅಂತ ಕರೀತಿದ್ರು ನಾಟಕದಲ್ಲಿ, ಪೌರಾಣಿಕ ನಾಟಕ ನಾಟಕ ನಾವು ನಾವೆಲ್ಲ ಮಾಡಿದ್ದೀವಿ.
ಹಾ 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 ನೀವು ನಾಟಕ ಎಲ್ಲ ಮಾಡ್ತಿದ್ರಾ? ಓಕೆ.
ಅದ್ರಾಗೆ ಲಂಕಣಿ ಅಂತ ಕರೀತಿದ್ದು, ತಲೆ ಹಿಂಗೆ ಬಿಟ್ಕೊಂಡು ಬರೋದು ಅಲ್ಲಿ ಲಂಕಣಿ ಅಂತ ಕರೀತಿದ್ದು.
ಹಾ
ಈಗ ಅದೇ ಇವ್ರು ಮಾಡ್ತಾಯಿರೋದು.
ಹ್ಮ್ ಅಲ್ಲ, ಬಿಗ್ ಬಾಸ್ ಅಲ್ಲಿ ಈಗ ಮಂಜಣ್ಣ ಅಂದ್ಬಿಟ್ಟು ಒಬ್ಬ ಇದ್ದ, ಅವನು ರಾಜನ್ ಮಾಡಿದ್ರು.
ಹಾಂ ಯಾ
ಬಿಗ್ ಬಾಸ್ ಒಳಗಡೆ ರಾಜನ್ ಮಾಡಿದ್ರು ಅವನ್ನ.
ಹಾಂ, ರಾಜನ್ ಮಾಡಿಬಿಟ್ಟು ಸಿಂಹಾಸನದ ಮೇಲೆ ಕುಂಡಿಸ್ಬಿಡ, ಮೈಸೂರು ಮಹಾರಾಜನ ಕಿತ್ತಾಕ್ಬಿಡೋನು, ಇವ್ರನ್ನ ಹಾಕ್ಬಿಡ್ರಿ. ರಾಜನ ಕಿತ್ತಾಕ್ಬಿಟ್ಟು ಇವ್ರನ್ನ ಅಲ್ಲಿ ತಗೊಂಡೋಗಿ ಮೈಸೂರಲ್ಲಿ ಕುಂಡಿಸ್ಬಿಡ್ಲಿ. ಹಾಂ, ಅಷ್ಟೇ, ರಾಜನ್ ಮಾಡಿ. ಹ್ಞೂ, ಆವಾಗೆಲ್ಲ ರಾಜ್ಕುಮಾರ್ ಕಾಲಕ್ಕೆ ಹೋಯ್ತು ರೀ ಪಿಕ್ಚರು.
ಹಾ
ಪಿಕ್ಚರ್ ಆಗಲಿ ಯಾವುದೇ ಆಗಲಿ, ಅಪ್ಪಾಜಿಯವ್ರು ಹೋದಾಗೆ ಹೊರ್ಟೋಯ್ತದು.
ಅಲ್ಲ,
ಯಾವ ಸಿನಿಮಾಗಳು ಜಾಸ್ತಿ ನೋಡ್ತಾ ಇದ್ರಿ ಮುಂಚೆ?
ಹಾಂ, ನಾವು ಅಪ್ಪಾಜಿ ಬಿಟ್ರೆ ಯಾರು ನೋಡಲ್ಲ.
ಇವರು ರಾಜ್ಕುಮಾರ್,
ರಾಜ್ಕುಮಾರೇ ನಮ್ಮ ಫ್ಯಾಮ್ಲಿ.
ವಿಷ್ಣುವರ್ಧನ್ ಸಿನಿಮಾಗಳು?
ವಿಷ್ಣುವರ್ಧನ್ ನೋಡಿದ್ದೀವಿ, ಅಂಬರೀಷ್ ನೋಡ್ತೀವಿ, ಶಂಕರ್ನಾಗ್ ನೋಡ್ತೀವಿ.
ಹಾ
ಇವಾಗ್ಲವ್ರದ್ದು ಇದು ಇವಾಗ್ಲವ್ರದ್ದಾದರೆ ನಾನು ಪುನೀತದ್ದು ಒಬ್ರದ್ದೇ ನೋಡ್ತಾ ಇದ್ದಿದ್ದು.
ನೋಡ್ತಾ ಇದ್ರಿ. ಹಾ
ಹಾಂ, ಪುನೀತ್ ಪಿಕ್ಚರು, ಶಿವಣ್ಣ ನೋಡ್ತೀವಿ.
ಶಿವಣ್ಣ ಶಿವಣ್ಣ
ಯಾಕೆ ಹೇಳೋರು ಅಂಥ ಪಿಕ್ಚರ್ ತೆಗಿಯಲ್ಲ.
ಹಾ
ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಕೂತ್ಕೊಂಡು ನೋಡೋವಂಥ ಸಿನಿಮಾ ತೆಗಿತಾರೆ ಇಲ್ವಾ?
ಹಾ ಹಾ ಶಿವಣ್ಣ ಪಿಕ್ಚರ್ ನೋಡ್ತೀರಾ?
ಹಾಂ, ಅವ್ರದ್ದು ನೋಡ್ತೀವಿ.
ಹ್ಮ್ ಇತ್ತೀಚೆಗೆ ಫಿಲ್ಮ್ ನೋಡ್ತೀರ ನಾನು? ಈಗ ಬರ್ತಾವಲ್ಲ ಹೊಸ ಫಿಲ್ಮ್ಗಳು ನೋಡಿರಾ?
ನಾವು ಯಾವ ನೋಡಲ್ಲ. ಅವ್ರು ಯಾರು ಹೀರೋಗಳು ಯಾರು ಅಂತಲೇ ಗೊತ್ತಿಲ್ವಲ್ಲ.
ಗೊತ್ತಿಲ್ಲ.
ಗೊತ್ತೇ ಆಗಲ್ಲ.
ಹಾ, ಯಾಕೆ ಇಷ್ಟ ಆಗಲ್ಲ ಈಗಿನ ಪಿಕ್ಚರ್ಗಳ?
ಹಾಂ, ಯಾವ ಇವಾಗ ಪಿಕ್ಚರ್ ನಾವು ನೋಡೋದೇ ಇಲ್ಲ.
ಹಾ ಹಾ
ನಮಗಿಂತ ನಮ್ಮ ಮನೇಲಿ ಹೆಂಗಸ್ರೇ ನೋಡಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಹಂಗೆ
ನಿಮ್ಮ ಮಕ್ಳು ಏನ್ ಮಾಡ್ತಿದಾರೆ?
ನಮ್ಮ ಮಗ ಅಲ್ಲಿ ಒಬ್ಬ ಟೊಯೋಟಾಗೆ ಹೋಗ್ತಾನೆ, ಒಬ್ಬ ಇಲ್ಲಿ ಪ್ಯಾರಾಗನ್ ಫ್ಯಾಕ್ಟ್ರಿಗೆ ಹೋಗ್ತಾನೆ.
ಹಾ ಕೆಲಸ ಮಾಡ್ತಾರಲ್ಲ.
ಹ್ಞೂ,
ಆಟೋ ಸಂಪಾದನೆ ಪರವಾಗಿಲ್ಲ, ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ಎಲ್ಲಿ ಸರ್ ಇವರು ಮನೆಯಲ್ಲಿ ನನ್ನ ಮಕ್ಕಳು ಕಾಂಗ್ರೆಸ್ಸವ್ರು ಮಾಡಿ ಅದು ಬಸ್ಸೆಲ್ಲ ಫ್ರೀ ಬಿಟ್ಬಿಟ್ಟು
ಹಾ
ಫ್ರೀ ಬಸ್ ಬಿಟ್ರು
ನಮ್ಗೆ ಗೊತ್ತು ನೋಡಿ. ಬೆಳಗ್ಗೆಯಿಂದ ಮುನ್ನೂರು ರೂಪಾಯಿ ಮಾಡಿದ್ದೀನಿ, ನಂಬ್ತೀರ ಬಿಡ್ತೀರ, ಮುನ್ನೂರು ರೂಪಾಯಿ ಮಾಡಿದ್ದೀನಿ.
ಬೆಳಗಿಂದ ಅಷ್ಟೇನಾ ಮಾಡೋದು?
ಹಾಂ, ಟೈಮ್ ಆಗೋಯ್ತು, ಇನ್ನು ಆರೂವರೆ ಆದರೆ ಮನೆಗೆ ಹೋಗ್ತೀವಿ.
ಏನ್ ಟೈಮ್ ಆಗೋಯ್ತು.
ಒಂದು ಫ್ರೀ ಫ್ರೀ ಬಸ್ ಬಿಟ್ರು.
ಅಲ್ಲ ಈ
ಆಮೇಲೆ ಇದು ಬೈಕ್ಗಳು ಬೈಕಲ್ಲೂ ಹಿಂದೆ ಕೂತ್ಕೊಂಡು ಹಂಗೆ ಮಾಡ್ಬಿಟ್ರು.
ಹ್ಞೂ, ಹಾಂ, ಅದೊಂದು ಹಾಂ ಅದೊಂದು ಮಾಡಿದ್ರು. ಈಗ ಯಾವ ಬಂದಮೇಲೆ ನಮ್ಗೆ ಏಟು ಬಿದ್ದಿದ್ದು.
ಹ್ಮ್
ಅದು ಬಸ್ ಫ್ರೀ ಬಿಟ್ರಾ ಆಧಾರ್ ಕಾರ್ಡ್ ಹಿಡ್ಕೊತಾರೆ, ಸೀದಾ ಹೋಗ್ತಾ ಇರ್ತಾರೆ.
ಹ್ಮ್ ಲೇಡೀಸ್ ಯಾರು ಹತ್ತಲ್ಲ.
ಹಾಂ, ಯಾರೂ ಹತ್ತಲ್ಲ.
ಹೌದೌದು.
ಒಂದು ಅವರಲ್ಲಿ ಬಸ್ಸು ಅಲ್ಲಿ ನೋಡಿ, ನಿಂತಾರೆ.
ಹಾ
ಅದೇನು ಮನೆಗೆ ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ಬರೀ ಸುತ್ತದೇ ಆಗೋಯ್ತವರು ಊರು ಊರು. ಒಬ್ಬರು ಮನೆಗಿರಲ್ಲ ಹೆಂಗಸ್ರುಗಳು. ಎಲ್ಲಂದ್ರೆ ಅಲ್ಲೇ ಹೋಗ್ತಾರೆ. ಬರೇ ಇಪ್ಪತ್ತು ಐವತ್ತು ಜನ ಹೆಂಗಸ್ರು ಹತ್ತಿದ್ರೆ ನಾಲ್ಕು ಜನ ಗಂಡಸ್ರು ಹತ್ತಿದ್ದಾರೆ.
ಹಾಂ, ಕರೆಕ್ಟು.
ಹಾಂ
ಅಲ್ಲ, ಇವಾಗ ಎಷ್ಟೋ ಪರವಾಗಿಲ್ಲ, ಮೊದ್ಲು ಇನ್ನೂ ಜಾಸ್ತಿ ಸುತ್ತಾಡೋರು.
ಹಾಂ ವಸ್ತ್ರದಲ್ಲಿ ಸುತ್ತಾಡೋರು ಇವಾಗೂ ಬಿಟ್ಟಿಲ್ಲ ಅವರು.
ವಸ್ತ್ರಲ್ಲಿ ಇನ್ನೂ ಜಾಸ್ತಿ ಸುತ್ತಾಡೋರು. ಅಲ್ಲ, ಇವಾಗೇನೋ ಗಂಡಸ್ರಿಗೆ ಫ್ರೀ ಮಾಡ್ತಾರೆ ಅಂತ ಏನೋ ಸುದ್ದಿ ಬಂತಪ್ಪ.
ಯಾರು
ಹೌದೌದು,
ಹಾಂ,
ಯಾರ್ದು?
ವಿಡಿಯೋಗಳು ಹರಿದಾಡ್ತೈತೆ.
ಅಂದ್ರೆ.
ಅದೇ ಅದೇ ಸಿದ್ದರಾಮಯ್ಯಂದು ಕೆಳಗಡೆ ಗೋಲಿ ಕಿತ್ಕೊಬೇಕು ಸಿದ್ದರಾಮಯ್ಯನ. ಸದ್ಯ ಅವ್ರ ಸರ್ಕಾರ ಇರ್ತದೆ, ನೋಡ್ಕೊಳ್ಳಿ ಫಸ್ಟು, ಆಮೇಲೆ ನೋಡೋಣ.